Hi ಎಲ್ರಿಗೂ ನಮಸ್ಕಾರ. ಇವತ್ತಿನ ಇನ್ನೊಂದು ವ್ಲಾಗಿಗೆ ಸ್ವಾಗತ ಸುಸ್ವಾಗತ. ಸೊ ಇವತ್ತಿದು ವ್ಲಾಗ್ ಎಲ್ಲಿಗಂದರೆ ಕವಲೆದುರ್ಗ ಕೋಟೆ. ಸೊ ಈ ಕವಲೆದುರ್ಗ ಕೋಟೆ ನಮ್ಮ ಅಜ್ಜಿ ಮನೆಯಿಂದ ಒಂದು ಇಪ್ಪತ್ತೊಂಬತ್ತು ಮೂವತ್ತು ಕಿಲೋಮೀಟ್ರ್ ಇತ್ತಾಯ್ತಾ. ಸೊ ಅಲ್ಲಿಗೆ ಈಗ ಹೊರಟದ್ದು. ಇವಾಗ ಸಂಡೇ ಆ್ಯಕ್ಚುಲಿ. ಸೊ ನಾನು ಮತ್ತು ಅಜಿತ್ ಬ್ರೋ ಇದ್ದ ನನ್ನ ಜೊತೆ. ಈಗ ನಾನು ಎಕ್ಸಾಕ್ಟ್ಲಿ ಶ್ರೀ ಸಿದ್ಧಿವಿನಾಯಕ ದೇವಸ್ಥಾನ, ಕಾರಣಗಿರಿ ಫೇಮಸ್ ದೇವಸ್ಥಾನ, ಒಳ್ಳೆತ್ತು ದೇವಸ್ಥಾನ, ಅಲ್ಲಿದ್ದೆ. ಪೈಂಟ್ ಎಲ್ಲ ಕೊಟ್ಟು ತುಂಬ ಒಂದು ಬ್ಯೂಟಿಫುಲ್ ಆಗಿ ಕಾಣ್ತಿತ್ತು ಈಗ ಆಯಿತಾ. ಸೊ ನಾವೀಗ ಈ ಕಡೆ ಹೋಯ್ತು. ಸೊ ಕವಲೆದುರ್ಗ ಇನ್ನು ಮೂರು ಕಿಲೋಮೀಟ್ರ್ ಇತ್ತು ಈಗ ಲೆಫ್ಟಿಗೆ. ಸೊ ನೀವು ಅಲ್ಲಿ ಎಂಟ್ರಿ ಮಾಡ್ಕೊಂಡು ಅಲ್ಲಿ ಅಂಗಡಿಲಿ ಬಾಟ್ಲೆಲ್ಲ ಬೇಕಾದ್ರೆ ತಗೊಂಡು ಮತ್ತೆ ಬೈಕ್ನ ಇಲ್ಲಿ ನಿಲ್ಸ್ಲಿಕ್ಕಾಯ್ತಾ. ಆ ಕಾರೆಲ್ಲ ಅಲ್ಲಿ ಆಚೆನೆ ರೋಡಲ್ಲೇ ನಿಲ್ಸಕ್ಕೆ. ಸೊ ಸ್ವಲ್ಪ ನಮ್ಮ ಬಾಯ್ಸ್ ಸಿಕ್ಕಿರಿ ಇವತ್ತು, ಅವ್ರ ಜೊತೆ ಟ್ರೆಕ್ಕಿಂಗ್ ಮಾಡುವಂತಿದ್ದು. ಅಷ್ಟು ನಿಮಗೆ ಈ ಒಂದು ಗೆದ್ದೆ ಅಂಚಲ್ಲಿ ನಡ್ಕೊ ಹೋಯ್ಕಾಯ್ತು ಸ್ವಲ್ಪ. ಅದಾದಮೇಲೆ ನಿಮಗೆ ಸ್ವಲ್ಪ ಒಳ್ಳೆ ದಾರಿ ಸಿಕ್ಕತ್ತೆ. ಒಳ್ಳೆ ದಾರಿ ಅಂದರೆ ಒಂದು ನಡ್ಕೊ ಹೋಗುವಂಥ ಒಂದು ದಾರಿ ಸಿಕ್ಕತ್ತಾಯ್ತಾ. ಸೊ ನಿಮಗೆ ಇಲ್ಲಿಂದ ಈ ಥರ ಕಲ್ಲಿಪ್ಪುವಂಥ ಒಂದು ದಾರಿ ಸಿಕ್ಕತ್ತೆ ಆ ಗೆದ್ದೆ ಅಂಚಲ್ಲಿ ಬಂದಾದಮೇಲೆ. ಸೊ ಪ್ರಾಪರಾಗಿ ಫಿಕ್ಸ್ ಮಾಡಿರಿ ಕಲ್ಲು ಆ್ಯಕ್ಚುಲಿ. ನನಗೆ ಸ್ವಲ್ಪ ಭಾರಿ ಸುಸ್ತಾತಿತ್ತು ಅಂತಂದರೆ ಇದು ತುಂಬ ಅಪ್ಪಿತ್ತು. ಸೊ ಈ ಸೆಲ್ಫಿ ಸ್ಟಿಕ್ ಸಿಕ್ತು ಒಂದು. ಸೊ ನಮ್ಮ ಭಟ್ರು ಶಿಷ್ಯ ಪ್ರಶಾಂತ್ ಅವರದ್ದು ಸೆಲ್ಫಿ ಸ್ಟಿಕ್ ಇದೆ, ಅವ್ರು ನಂಗೆ ಕೊಟ್ಟರು ಈಗ ವೀಡಿಯೋ ಮಾಡೋಕ್ಕೆ. ಸೊ ನಾ ಅದ್ರಂಗೆ ವೀಡಿಯೋ ಮಾಡ್ತಿದ್ದೆ. ಬ್ರೋ ನಂದು ನಾನೇ ತೋರ್ಸ್ಕೊಂಡ್ಕಲ್ಲ ಸರಿತಾ. ಫುಲ್ ಅಂತೂ ಬೆವ್ರು ಬಪ್ಪ ಶುರು ಆಯಿತು. ಸೇಮ್ ಮೆಟ್ಕಲ್ ಗುಡ್ಡಕ್ಕೆ ಹೆಂಗೆ ಹೋದೆ ಆಗ ಹೆಂಗೆ ಬೆವ್ರು ಇಳಿತಿತ್ತು, ಸೇಮ್ ಅದೇ ಥರ ಬೆವ್ರು ಈಗನೂ ಇಳಿತಿತ್ತು ಆಯಿತಾ. ಸೊ ನೀವು ಕೋಟೆ ಕಾಣ್ಲಕ್ಕ ಏ ಎಂತದ ಲಾಸ್ಟ್ ನಾನೇ ಅದಲ್ಲ ಮಾರೆ ನಿಲ್ಲ. ಸೊ ನಾವು ಫಸ್ಟ್ ಗೇಟನ್ನ ಎಂಟರ್ ಆಗ್ತಿದ್ವಿ ಈಗ. ಸೊ ಸೆಕೆಂಡ್ ಗೇಟ್ ಇದೆ.
ಸೊ ಈ ಕಲ್ಲಂತೂ ಸಕ್ಕತ್ತಿತ್ತು ಆಯ್ತಾ. ಈ ದಾರಿ ಒಂದು ಮಾಡಿರಲ್ಲ, ಅಷ್ಟು ಒಳ್ಳೇದು. ಇದೆಷ್ಟೋ ವರ್ಷ ಶತಮಾನಗಳ ಹಿಂದಿದ ಕೋಟೆ, ಆದರೂ ಈ ಕಲ್ಲೆಲ್ಲ ಕಾಣ್ಲಕ್ಕ ಹೆಂಗೆ ಹಂಗೆ ನಿಂತಿತ್ತಂತ ಇನ್ನು. ಸೊ ನಾವು ಕೋಟೆಯ ಮೂರನೇ ಗೇಟ್ನ ಸಹ ಎಂಟ್ರಿ ಆದ್ವಿ. ಈಗ ನಿಮಗೆ ಮೂರನೇ ಗೇಟ್ ಎಂಟ್ರಿ ಆದ ಮೇಲೆ ನಿಮಗೆ ಇಲ್ಲಿ ಈ ಥರ ಮೆಟ್ಲು ಮೆಟ್ಲು ಇಪ್ಪುವಂಥ ಒಂದು ದಾರಿ ಸಿಕ್ಕತ್ತಾಯ್ತಾ. ಇಲ್ಲಿ ತನಕ ನಿಮಗೆ ಬರೀ ಕಲ್ಲಿದ್ದಿತ್ತು. ಸೊ ಈಗ ಪ್ರಾಪರ್ ಮೆಟ್ಲು ಇತ್ತಾಯ್ತು ಇಲ್ಲಿ. ಇವತ್ತು ಸಂಡೇ ಅಲ್ಲ, ಫುಲ್ಲು ಜನ ಇದ್ರು. ಸೊ ಇನ್ನು ನಾವು ಹೀಗೆಲ್ಲ ಹೋಗ್ತಿತ್ತು ಮೇಲೆ ತನಕ. ಸೊ ಈಗ ಕೋಟೆಯ ಇನ್ನೊಂದು ಬಾಗಿಲಿತ್ತಿಲ್ಲ. ಸೊ ನಾಲ್ಕನೇ ದ್ವಾರ. ಸೊ ವ್ಯೂ ಕಾಣ್ಲಕ್ಕೆ ಹಿಂದಿಂದ ಸಖತ್ತಿತ್ತು, ತುಂಬ ಹೈಟ್ ಬಂದ್ಬಿಟ್ಟಿತ್ತು ನಾವು ಈಗಾದರೆ. ಸುಸ್ತಾಗಿ ಕೂತ್ಕೊಂಬಿಟ್ಟಿರು. ಸೊ ಕಾಣ್ಲಕ್ಕ ಇದು ಯುದ್ಧ ಆತಿತ್ತಿಲ್ಲ, ಅದೇ ಥರ ಇದು ಯುದ್ಧದ್ದೇ. ರಾಜ ಮತ್ತೆ ಕುದುರೆ ಇತ್ತು, ಮತ್ತೆ ಇಲ್ಲಿ ಒಬ್ಬ ರಾಜನ ಹಿಂದೆ ಒಬ್ಬ ಇದ್ದ. ಮತ್ತೆ ಇಲ್ಲಿ ಹಾವು ಕೊಟ್ಟಿರು, ಹಾವು ಮತ್ತೆ ಇಲ್ಲಿ ಒಂದು ಸರ್ಕಲಲ್ಲಿ ಏನೋ ಕೊಟ್ಟಿರು ಲಾಸ್ಟಿಗೆ, ಅದೆಂತ ಗೊತ್ತಿಲ್ಲ. ಒಂದು ಹಾವು ಉಂಟು, ಹಾಗೆ ಮೇಲೆ ಏನೋ ಹೋಗ್ತದೆ, ನನ್ಗೆ ಗೊತ್ತಾಗ್ತಿಲ್ಲ. ಮತ್ತೆ ಆನೆ. ಸೊ ನೀವು ಕಾಣ್ಲಕ್ಕ ಫುಲ್ಲು ಕಲ್ಲಿನಿಂದನೇ ಮಾಡಿಪ್ಪುವಂಥ ಒಂದು ದೇವಸ್ಥಾನ ಐತೆ ಇದು. ಸೊ ನಿಮಗೆ ಒಂದು ದೇವಸ್ಥಾನ ಸುತ್ತಲೂ ಈ ಥರ ಒಂದು ಕೆತ್ತನೆನ ಕೆತ್ತಲಾಗಿದೆ. ಸೊ ದೇವಸ್ಥಾನದ ಮುಂದೆ ಶಿವನ ಮುಂದೆ ನಂದಿ ಇರೋ ಥರ ಇಲ್ಲಿ ಒಂದು ಶಿವಲಿಂಗ ಥರ ಇಟ್ಟಿರು. ಮತ್ತೆ ಇಲ್ಲಿ ಏನು ಸಿಂಬಾಲಿಕ್ ಆಗಿ ಇತ್ತು. ಇಲ್ಲಿ ನಿಮಗೆ ದೇವಸ್ಥಾನದ ಪೂಜೆ ಆಗಿದೆ. ಸೊ ನಮಗೆ ಅಲ್ಲಿ ಒಂದು ದೇವಸ್ಥಾನ ಕಾಣಿಸ್ತಿತ್ತಲ್ಲ ಮೇಲೆ, ಇನ್ನು ಅಲ್ಲಿಗೆ ಹೋಯ್ಕು. ಸೊ ಅಲ್ಲಿ ಯಾವ ದೇವಸ್ಥಾನ ಯಾವ ಗುಡಿ ಅಂತ ನಮ್ಗೆ ಗೊತ್ತಿಲ್ಲ, ಅಲ್ಲಿ ಹೋಗಿ ನೋಡಬೇಕು. ನಿಮಗೆ ಗೂಗಲ್ ಹಂಗೆ ಸರ್ಚ್ ಮಾಡ್ಕೊಳ್ಳೆ ಕವಲೆದುರ್ಗ ಅಂತ ಸರ್ಚ್ ಮಾಡ್ರೆ ಬಪ್ಪುದೇ ಈ ದೇವಸ್ಥಾನ ಆಯ್ತಾ. ನೀವು ಇಲ್ಲಿ ವ್ಯೂ ಕಾಣ್ಲಿಕ್ಕೆ ಎಷ್ಟು ಸಖತ್ತಿತ್ತು. ಇವತ್ತು ಮಾತ್ರ ಫುಲ್ ಬಿಸಿಲಿತ್ತು, ಸೊ ಸ್ವಲ್ಪ ಜಾಸ್ತಿನೇ ಸುಸ್ತಾತು. ಆದರೆ ತಂಪು ಗಾಳಿ ಸಹ ಬೀಸ್ತಿತ್ತು ಅದೇ ಥರ.
ಹುಡುಗರೆಲ್ಲ ಮೇಲೆ ಹೋಗಿ ಆಯಿತು. ಇಲ್ಲಿದ್ದಾರೆ, ಓ ಅಲ್ಲಿ ಬಾಯ್ಸ್ ಇದ್ದಾರೆ. ಸೊ ಈಗ ನಾವು ಅಲ್ಲಿಗೆ ಹೋಯ್ಕ್ ಈಗ ಆಯ್ತಾ. ಇದ್ರೊಳಗೆ ನೀರಿತ್ತು ಇನ್ನೂ ಸಹ. ಇದಕ್ಕೆಲ್ಲ ಬಾಟ್ಲ್ ಹಾಕಿ ಎಲ್ಲ ಹಾಕಿರು, ನೀವು ಕಾಯಿನ್ ಹಾಕಿರು, ಕೆಲವರು ಬಾಟ್ಲ್ ಹಾಕಿರು. ನನ್ನ ಮೊಬೈಲ್ ಹೊಪ್ಕಿತ್ತು. ಸೊ ನಿಮ್ಗೆ ಕಾಣ್ಲಕ್ಕ. ಸೊ ಇಷ್ಟೇ ಆಳ ಇಲ್ಲ, ಇದು ಕಲ್ಲೆಲ್ಲ ಇತ್ತಿಲ್ಲ, ನೀರಿತ್ತು ಫುಲ್ ಆಯ್ತಾ. ಇದ್ರಂಗೆ ಇನ್ನೂ ಸಹ ನೀರಿತ್ತು, ಅದೇ ಒಂದು ಆಶ್ಚರ್ಯ. ಅದೇ ಥರ ನೀರು ಇಲ್ಲಿ ಸಹ ಇತ್ತು. ಈ ಥರ ಸೈಡಲ್ಲಿ ಸಹ ಈ ಥರ ರೌಂಡಾಗಿ ಹೊಂಡ ಇತ್ತೊಂದು. ಸೊ ಇದ್ರಲ್ಲಿ ಸಹ ನೀರಿತ್ತು, ಇಲ್ಲಿ ಸಹ ನೀರಿತ್ತಂದರೆ ಇಷ್ಟು ಬಿಸಿಲಲ್ಲಿ ಏನೋ ಇರುತ್ತೆ ಇದ್ರ ವಿಶೇಷತೆ. ಸೊ ವ್ಯೂ ತುಂಬ ಒಳ್ಳೆ ಇತ್ತಲ್ಲ. ಸೊ ನಿಮಗೆ ಇದೊಂದು ಕಲ್ಲಿತ್ತಲ್ಲ, ಮೋಸ್ಟ್ಲಿ ಇದು ನೀರೆಲ್ಲ ಹೋಗಿ ಹೋಗಿ ಈ ಥರ ಒಂದು ಸ್ಟೆಪ್ ಥರ ಇತ್ತು. ಮೊದಲು ಇದು ಈ ಥರ ಇರಲಿಕ್ಕಿಲ್ಲ, ಇದು ಕೆತ್ತನೆ ಮಾಡಿದ್ದು ಅನಿಸ್ತಾ ಇಲ್ಲ, ಆದರೂ ನೀರೆಲ್ಲ ಹೋಗಿ ಇದು ಈ ಥರ ಆಗಿರಬಹುದು. ಸೊ ಇದು ವಾಚ್ ಟವರ್ ಆಯಿತಾ. ನಿಮಗೆ ನಗರ ಕೋಟೆಯಲ್ಲಿ ಹೆಂಗೆ ವಾಚ್ ಟವರ್ ಇತ್ತು ಅದೇ ಥರ ಇದು ಸಹ ವಾಚ್ ಟವರ್. ಇಲ್ಲಿಂದ ವ್ಯೂ ಅಂತೂ ಬೆಸ್ಟ್ ಇತ್ತಾಯ್ತಾ. ಬಾಯ್ಸ್ ಎಲ್ಲ ಫುಲ್ ಫೋಟೋಗ್ರಫಿ ಮೋಡಲ್ಲಿದ್ರು.
Hello guys,
hello guys,
subscribe ಮಾಡ್ಕೊಳ್ಳಿ ಗಾಯ್ಸ್.
ಇವಾಗಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಏ ಒಂದ್ ಸೆಲ್ಫಿ ಹಾಕಿಯಾ?
ಈ ಮೇಲ್ ಬಂದ್ರು ಕೂಡ ಈ ಕಲ್ಲು ತುಂಬ ತುಂಬ ಅಂದರೆ ತುಂಬ ಡೇಂಜರ್ ಆಯಿತಾ. ಒಂದು ನೀವು ನೀರು ಬಾಟ್ಲಿ ಅಥವಾ ಏನೇ ತಿಂಡಿ ತಂದಿದ್ರು, ಪ್ಲಾಸ್ಟಿಕ್ಸ್ ಏನೇ ತಂದಿದ್ರು ರಿಟರ್ನ್ ತಕೋ ಹೋಯ್ಕತ್ತು. ಮತ್ತು ಅಲ್ಲಿ ನೀವು ಬೈಕ್ ಪಾರ್ಕ್ ಮಾಡ್ತೀರಲ್ಲ, ಅದಕ್ಕೆ ನೀವು ಇಪ್ಪತ್ತು ರೂಪಾಯಿ ಕೊಡ್ಕಾಯ್ತ. ಕಾರ್ ಎಲ್ಲರೂ ಇದ್ರಂಗಂತೂ ಬೇರೆ ಗಾಡೀಲಿ ಬಂದಿದ್ರೆ ಅಮೌಂಟ್ ಜಾಸ್ತಿ ಹೊತ್ತೆ ಹೊತ್ತು ನಾವು ಒಂದು ಬೈಕಿಗೆ ಇಪ್ಪತ್ತು ರೂಪಾಯಿ ಕೊಡ್ಕು. ಕೆಳಗೆ ಕಾಣ್ತಿತ್ತಲ್ಲ ಇದು ವಾಚ್ ಟವರ್. ಇದೇ ಥರ ವಾಚ್ ಟವರ್ ಮೋಸ್ಟ್ಲಿ ಅಲ್ಲಿತ್ತಾಯ್ತಾ, ಓ ಅಲ್ಲಿತ್ತಲ್ಲ ಅದು ಸಹ ವಾಚ್ ಟವರ್ ಅನಿಸ್ತಿತ್ತು ನನಗೆ. ಸೊ ವಾಚ್ ಟವರ್ ನಿಮ್ಗೆ ಹೆಂಗೆ ಗೊತ್ತಂತಂದರೆ ಈ ಥರ ಡಿಸೈನ್ ಇರುತ್ತೆ, ಮಿಡ್ಲು ಮಿಡ್ಲು ಗ್ಯಾಪ್ ಇರುತ್ತೆ, ಅದೆಲ್ಲ ಆಲ್ಮೋಸ್ಟ್ ವಾಚ್ ಟವರೇ ಇರುತ್ತೆ. ಸೊ ನಾವೀಗ ಇಲ್ಲಿಂದ ಹೊರಡುವಂಥ ಒಂದು ಟೈಮ್. ಓ ಇನ್ನು ಮೇಲುಂಟಾ? ಏ ಕೆರೆ ಬ್ರೋ ಇಲ್ಲಿ. ಸೊ ಇಲ್ಲಿ ಒಂದು ಕೆರೆ ಇತ್ತು. ಏ ಮೇಲೆ ಆ್ಯಕ್ಚುಲಿ ವ್ಯೂ ಪಾಯಿಂಟ್ ತನಕ ಅಲ್ಲ, ಇನ್ನೂ ನಾವು ಹೋಗಲಿಲ್ಲ ಆ್ಯಕ್ಚುಲಿ. ಅಲ್ಲಿ ಒಂದು ಕೆರೆ ಇತ್ತು, ಅಲ್ಲಿ ತನಕ ನಾವು ಹೋಗ್ಬೋದು. ಅರಮನೆ ಅವಶೇಷ ಅಂತ ಅಲ್ಲಿ ಗೂಗಲ್ ಮ್ಯಾಪಲ್ಲಿ ನೀವು ಕಂಡ್ರೆ ಅರಮನೆಯ ಅವಶೇಷಗಳು ಅಂತ ಒಂದು ಇತ್ತಾಯ್ತಾ, ಅಲ್ಲಿ ತನಕ ನಾವು ಹೊಯ್ಲಕ್ಕೆ ಅನ್ಸುತ್ತೆ. ಅದಾದಮೇಲೆ ನಿಮ್ಗೆ ನೆಕ್ಸ್ಟ್ ಸಿಕ್ಕುದೇ view point ಅಲ್ಲಿಗೆ ಹೋಗ್ಕಿಲ್ಲ ಅಂತ ಹೇಳಿ ಅಷ್ಟೇ ಬಿಟ್ಟರೆ ಅರಮನೆ ಅವಶೇಷಕ್ಕೆಲ್ಲ ನೀವು ಹೊಯ್ಲಕ್ಕೆ. ಸೊ ಇನ್ನು ನಾವು ಅರಮನೆ ಅವಶೇಷಗಳು ಅಂತ ಅಲ್ಲಿ ಹೊಯ್ಲ. ಸೊ ಅಲ್ಲಿ ನಿಮಗೆ ಒಂದು ಕೆರೆ ಇತ್ತಾಯ್ತು ಚಿಕ್ಕದು, ಅಲ್ಲಿ ತನಕ ಹೋಗ್ಬೋದು. ಸೊ ಇಲ್ಲಿಂದ ನಿಮಗೆ ಬೇರೆ ಥರನೇ ಒಂದು ರಸ್ತೆ ಸಿಗ್ತಿತ್ತು. ಇಲ್ಲಿ ಮಣ್ಣಿನ ರಸ್ತೆ, ಅದಾದಮೇಲೆ ಸ್ವಲ್ಪ ಈ ಥರ ಸ್ಲೋಪ್ ಇಪ್ಪಲ್ಲಿ ಕಲ್ಲು, ಅದಾದಮೇಲೆ ಪುನಃ ಮಣ್ಣು, ಅದಾದಮೇಲೆ ಪುನಃ ಸ್ಲೋಪ್, ಈ ಥರ ಒಂದು ರಸ್ತೆ ಇತ್ತು. ನಿಮಗೆ ಬೇರೆ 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 ಥರ ದಾರಿ ಮಾಡಿರಿಲ್ಲ ಆಯಿತಾ. ಸೊ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ kavaledurga ಕೋಟೆ. ಈಗ ಗಂಟೆ ಒಂದು ಐದಾಯ್ತು. ಸೊ ಇನ್ನು ಪುನಃ ಹೊಯ್ಕ್ ಅಲ್ಲಿ ತನಕ, ಅದು ಸಹ ಒಂದು ತುಂಬ ಕಷ್ಟದ, ಅಂದರೆ ಸೇಮ್ ಅದೇ ಕಲ್ಲು ಮೇಲೆ ನಡ್ಕೊ ಹೋಯ್ಕು. ಆದರೆ ಬಂದಮೇಲೆ ಒಂದು ಟ್ರೆಕ್ಕಿಂಗ್ ಅಂದರೆ ಇದೆ ಅಲ್ಲ, ಟ್ರೆಕ್ಕಿಂಗ್ ಅಂದರೆ ಇದೇ ಒಂದು ಅಡ್ವೆಂಚರ್ ಜರ್ನಿ ಇರುತ್ತಲ್ಲ, ಅದೇ ಟ್ರೆಕ್ಕಿಂಗ್. ಸೊ ಇನ್ನೊಂದು ಬಾಗಿಲಿಗೆ ಎಂಟ್ರಿ ಆಗ್ತಿದ್ವಿ ನಾವು. ಸೊ ಇದೇ ನಮಗೆ ಅರಮನೆ ಅವಶೇಷಗಳಿರುವಂಥ ಒಂದು ಜಾಗ. ಸೊ ಇಲ್ಲಿ ತನಕ ನಿಮಗೆ ಎಂಟ್ರಿ ಇರುತ್ತೆ. ಇದ್ರಲ್ಲೂ ಸಹ ಲವರ್ಸ್ ಎಲ್ಲ ಹೆಸರು ಕೆತ್ತಿ ಇಟ್ಟಿರು, ಯಾಕೆ ಬೇಜಾರಾತ್ಲ ಅಂತ ಗೊತ್ತಿಲ್ಲ ನಿಜಕ್ಕೂ. ಸೊ ಇದು ಅರಮನೆ ಆಯಿತಾ. ಇದು ನಿಮಗೆ ಕೋಟೆಯ ಮೇಲೆ ಬಂದರೆ, ಅರಮನೆ ಅವಶೇಷ ಇರುವಲ್ಲಿ ಬಂದರೆ ಈ ಥರ ಒಂದು ಕಲ್ಯಾಣಿ ಸಿಗ್ತದೆ. ಸೊ ಇಲ್ಲಿ ಕೆಳಗೆ ಹೋಗ್ಲಿಕ್ಕಿಲ್ಲ, ಜಸ್ಟ್ ಇಲ್ಲಿಂದ ನೀವು ನೋಡ್ಬೋದು ಅಷ್ಟೇ. ಆದರೂ ಕಂಟಿನ್ಯೂ ನೀರು ಬರ್ತಿತ್ತು. ಅಲ್ಲೊಂದು ಹಾವು ಹೋತಿತ್ತು ಅಲ್ಲಿ. ಸೊ ಇಲ್ಲೊಂದು ಹಾವು ಸಹ ಇರ್ಬೋದು, ಅಲ್ಲೊಂದು ಹಾವು ಹೋತಿತ್ತು ಆಲ್ರೆಡಿ ಆಯಿತಾ. ಸೊ ಕಂಟಿನ್ಯೂ ಕಂಟಿನ್ಯೂ ನೀರು ಬರ್ತಿರತ್ತೆ ಆಯ್ತಾ ಇಲ್ಲಿಗೆ. ಸೊ ನಿಮಗೆ ಇಲ್ಲಿ ತನಕ ಎಂಟ್ರಿ ಇತ್ತು, ಇಲ್ಲಿ ಬಂದು ನೀವು ರೆಸ್ಟ್ ಮಾಡ್ಲಿಕ್ಕಾಯ್ತಾ ಲಾಸ್ಟಿಗೆ. ಸೊ ಇಲ್ಲಿ ಎಂತೆಲ್ಲ ನೀವು ತಿಂದರು ರಿಟರ್ನ್ ತಗೋಯ್ತು ಪ್ಲಾಸ್ಟಿಕ್ ಎಲ್ಲ. ಬಾಯ್ಸ್ ಎಲ್ಲ ಎನರ್ಜಿಗಾಗಿ ಹಣ್ಣನ್ನು ತಿಂತಾ ಇದ್ದಾರೆ. ನಿಮಗೆ ಕಲ್ಯಾಣಿ ಇಲ್ಲಿಂದ ತುಂಬ ಸೂಪರಾಗಿ ಕಾಣ್ತೈತಿ ಇನ್ನೂ ಆಯಿತಾ. ಟಾಪ್ ಆ್ಯಂಗಲ್ ಹಂಗೆ ಕಲ್ಯಾಣಿ ಸಖತ್ತಾಗಿ ಕಾಣ್ತೈತೆ ಮಾತ್ರ. ಹ್ಞೂ ಸೊ ಈ ಅರಮನೆಯ ಒಳಗೆ ಪ್ರತಿಯೊಂದು ರೂಮ್ ಸಿಗ್ತಾಯ್ತಾ. ನಮಗೆ ಯಾವ ರೂಮ್ ಯಾವುದಂತ ಗೊತ್ತಾಗ್ತಿಲ್ಲ ಇಲ್ಲಿ ಸರಿ. ಆದರೆ ಕೆಲವೊಂದೆಲ್ಲ ಅವಶೇಷ ಇತ್ತಿಲ್ಲ. ಅಡಿಗೆ ಮನೆ ಯಾವುದು ಇಲ್ಲಿ ಮೋಸ್ಟ್ಲಿ ಫಸ್ಟ್ ಎಂಟ್ರ್ ಆದಮೇಲೆ ಇದು ಹಾಲ್ ಥರ. ಸೊ ಇದು ಹಾಲ್ ಆಗಿರ್ಬೋದು ಆ ಥರ. ಮತ್ತು ಅದಾದಮೇಲೆ ಅಡಿಗೆ ಮನೆ, ರೂಮು ಅದೆಲ್ಲ ಇಲ್ಲೇ ಒಳ ಬರ್ತದೆ. ರಿಟರ್ನ್ ಹೊರಟದ್ದೀಗ.
ಇನ್ನೀಗ ಪುನಃ ಆಗ ಬಂದಷ್ಟು ದೂರನೇ ನಡ್ಕೊ ಹೋಯ್ತು ಕೆಳಗೆ ತನಕ. ಸೊ ಇಲ್ಲಿ ತನಕ ಮಾತ್ರ ಎಲ್ಲೋ ಇತ್ತು. ಇಲ್ಲಿ ಒಬ್ಬರು ಸೆಕ್ಯೂರಿಟಿ ಇರ್ತಾರೆ. ಸೊ ನೀವು ಯಾವುದೇ ಕಾರಣಕ್ಕೂ ಮೇಲೆ ಹೊಪ್ಪಕ್ಕಾತಿಲ್ಲ. ಇದಕ್ಕಿಂತ ಅರಮನೆ ಅವಶೇಷ ಇತ್ತಲ್ಲ, ಅಲ್ಲಿ ತನಕ ಬಂದಾದ್ಮೇಲೆ ಅದಕ್ಕಿಂತ ಜಾಸ್ತಿ ಮೇಲೆ ಹೊಪ್ಪಕ್ಕೆ ಆತಿಲ್ಲ. ಸೊ ನಿಮ್ಗೆ ಇಲ್ಲಿ ಕಾಣ್ತಿತ್ತಲ್ಲ, ಇದು ಸಹ ವಾಚ್ ಟವರ್ ಅನಿಸ್ತಿತ್ತು ನನಗೆ, ಮೋಸ್ಟ್ಲಿ ವಾಚ್ ಟವರ್ ಇದು. ಸೊ ಇಲ್ಲೆಲ್ಲ ಇತ್ತು. ಸೊ ಇದು ತುಂಬ ದೊಡ್ಡ ಕೋಟೆ ಆಯಿತಾ. ನಾವು ಜಸ್ಟ್ ಒಂದು ಟ್ರೆಕ್ಕಿಂಗ್ ದಾರಿ ಇರುತ್ತೆ, ಅದ್ರಲ್ಲಿ ಬಂದು ಹೋಗೋದಷ್ಟೇ. ಆದರೆ ಕೋಟೆ ಮಾತ್ರ ತುಂಬ ದೊಡ್ಡದಿರುತ್ತೆ ಇದು. ದೂರದಲ್ಲಿ ಹೊಳೆ ಎಲ್ಲ ತೋರ್ತಿತ್ತು, ಫುಲ್ ಬೆಟ್ಟ ಗುಡ್ಡ. ಸೊ ನಾ ಕೋಟೆನ ಈಗ ಫುಲ್ ಇಳಿದೆ. ಇದೀಗ ಪುನಃ ಫಸ್ಟ್ ಗೇಟಿಗೆ ಬಂದೆ. ಫಸ್ಟ್ ಬಾಗಿಲಿತ್ತಲ್ಲ ಅಲ್ಲಿಗೆ ಬಂದೆ ಈಗ. ಸೊ ನಿಮಗೆ ಕೋಟೆ ಹತ್ತು ಟೈಮನ್ನ ಒಂದು ಅರ್ಧ ಟೈಮ್ ಸಾಕು ಇಳೋಕಾಯ್ತಾ. ಅರ್ಧ ಟೈಮು ಬೇಡ ಅನ್ಸುತ್ತೆ, ಅಷ್ಟು ಬೇಗ ನೀವು ಇಳೀತ್ರಿ. ಆರು ಹತ್ತಿಗೆ ಮಾತ್ರ ಫುಲ್ ಸುಸ್ತಾಗಿ ಹೊತ್ತು. ಸೊ ಇದಿಷ್ಟೆಲ್ಲ ಹೇಳ್ತಾ ಇವತ್ತಿನ ಒಂದು ಈ ವಿಡಿಯೋನ ಮುಗಿಸ್ತಿದ್ದೆ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಚಾನಲ್ ಸಬ್ಸ್ಕ್ರೈಬ್ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಸೊ ಕವಲೆದುರ್ಗ ಕೋಟೆ ಬಗ್ಗೆ ನಿಮಗೆ ಇನ್ಫಾರ್ಮೇಷನ್ ಇಲ್ಲಿತ್ತಾಯ್ತಾ. kannada, ಹಿಂದಿ ಮತ್ತು ಇಂಗ್ಲೀಷ್ ಮೂರು ಲ್ಯಾಂಗ್ವೇಜಲ್ಲಿ ಸಹ ಹಾಕಿರೋ. ಸೊ ನಿಮಗೆ ಬೇಕಾದರೆ ನೀವಿಲ್ಲಿ ಓದ್ಕೋಬೋದು. ಬಾ.